Pustaka Parichaya ಮೂವತ್ತೊಂಬತ್ತು. ಪುಸ್ತಕದ ಹೆಸರು ನಾಳೆಯನ್ನು ಗೆದ್ದವನು. ಲೇಖಕರು ನಾಗೇಶ್ ಕುಮಾರ್ ಸಿ ಎಸ್. ಅಭಿಪ್ರಾಯ Kavitha Bhat ಮತ್ತು ಓದುತ್ತಿರುವವರು ಶಿಲ್ಪ. ನಮ್ಮ ಸೂರ್ಯಮಂಡಲವನ್ನು ಸೇರಿದ ಕ್ಷೀರಪಥ ತಾರಾ ಸಮೂಹಗಳಲ್ಲಿರುವ ನಕ್ಷತ್ರಗಳ ಸಂಖ್ಯೆ ಎಷ್ಟು? ಒಂದು ನಕ್ಷತ್ರದಿಂದ ಒಂದು ನಕ್ಷತ್ರಕ್ಕೆ ಜ್ಯೋತಿರ್ವರ್ಷಗಳಲ್ಲಿ ಎಣಿಕೆ ಮಾಡುವಷ್ಟು ಅಂತರ. ನಮ್ಮ ಬ್ರಹ್ಮಾಂಡದಲ್ಲಿ ಇಂತಹ ತಾರಾ ಸಮೂಹಗಳು ಎಷ್ಟಿವೆಯೋ? ಇನ್ನು ವಿಶ್ವದ ವಿಸ್ತಾರ? ಅಬ್ಬಾ, ಯೋಚಿಸಿದರೆ ತಲೆ ತಿರುಗುತ್ತದೆ. ಇಂತಹ ಅನಂತಾನಂತ ದೂರದಲ್ಲಿ ಎಲ್ಲೋ ಒಂದು ಕಡೆ ನಮ್ಮಂತೆ ಜೀವಿಗಳಿದ್ದಾರಾ? ಅವರು ಹೇಗಿರಬಹುದು? ಅವರ ವಿಜ್ಞಾನ ತಂತ್ರಜ್ಞಾನದ ಬೆಳವಣಿಗೆ ಹೇಗಿರಬಹುದು? ಒಂದು ವೇಳೆ ನಮಗಿಂತಲೂ ಮುಂದುವರೆದಿದ್ದರೆ ಅದರಿಂದ ನಮಗೆ ಹಾನಿಯೋ ಲಾಭವೋ? ಅಷ್ಟಕ್ಕೂ ಅವರಿಗೂ ನಮ್ಮ ನೆಲೆಯ ಅರಿವಿದೆಯೇ? ಇಂತಹ ನೂರಾರು ಪ್ರಶ್ನೆಗಳು ನಮಗೆ ಪ್ರಶ್ನೆಗಳಾಗಿಯೇ ಉಳಿದಿವೆ. ಏಲಿಯನ್ಗಳ ಬಗ್ಗೆ ನಮಗೆ ಅವ್ಯಕ್ತ ಭಯದೊಂದಿಗೆ ಅಗಾಧ ಕುತೂಹಲಗಳಿವೆ. ಈ ವಿಷಯಕ್ಕೆ ಸಂಬಂಧಿಸಿದ ಪುಟ್ಟ ಲೇಖನ ಸಿಕ್ಕರೂ ಬಿಡುಗಣ್ಣಿನಿಂದ ಓದಿ ನಮ್ಮ ಕಲ್ಪನೆಯನ್ನು ವಿಸ್ತಾರಗೊಳಿಸಿಕೊಳ್ಳುತ್ತೇವೆ. ಇನ್ನು ಇವುಗಳನ್ನು ವಸ್ತುವಾಗಿಟ್ಟುಕೊಂಡು ರಚಿತವಾದ ಸಿನಿಮಾಗಳು, ಕತೆ, ಕಾದಂಬರಿಗಳ ಸಂಖ್ಯೆಯೇನೂ ಕಡಿಮೆ ಇಲ್ಲ. ಆದರೂ ತಣಿಯದ ಕೌತುಕ ಅವುಗಳ ಬಗ್ಗೆ. ನಾಳೆಯನ್ನು ಗೆದ್ದವನು ಇಂತಹದೇ ಸೈಂಟಿಫಿಕ್ ಥ್ರಿಲ್ಲರ್ ಕಾದಂಬರಿ. ಹದಗೆಟ್ಟ ರಾಜಕೀಯ ವ್ಯವಸ್ಥೆಯಿಂದಾಗುವ ಅಡ್ಡ ಪರಿಣಾಮಗಳ ಪೈಕಿ ಭಯೋತ್ಪಾದನೆಯೂ ಒಂದು. ಇದರಿಂದ ಮುಗ್ಧ ಜನರು ಬಲಿಯಾಗುತ್ತಾರೆ. ತಾನೇ ತನ್ನ ವಿನಾಶವನ್ನು ಸೃಷ್ಟಿಸಿಕೊಳ್ಳುತ್ತಿರುವ ಮಾನವ ಜನಾಂಗದ ಒಳಿತಿಗಾಗಿ ಎಕ್ಸ್ ಎಂ ಸಿ ಎಂಬ ಗ್ಯಾಲಕ್ಸಿಯ ಕಾಂಪ್ಲೆಕ್ಸ್ ಗ್ರಹವಾಸಿಗಳು ವಿಶ್ವಶಾಂತಿಯನ್ನು ಕಾಪಾಡಲು ಭಯೋತ್ಪಾದನೆಯಿಂದ ಸಂಭವಿಸಲಿರುವ ಒಂದು ಅವಘಡವನ್ನು ತಡೆಯಲು ಇಂಟೆಲಿಜೆಂಟ್ ಬ್ಯೂರೋದ ಉತ್ಸಾಹಿ, ಸಾಹಸಿ ಯುವ ಡಿರೆಕ್ಟರ್ ಅಭಿಮನ್ಯುವಿನ ಸಹಾಯ ಕೇಳುತ್ತಾರೆ. ಹುಳುಹಾದಿ ಸುರಂಗದ ಮೂಲಕ ವರ್ತಮಾನದಿಂದ ಭೂತಕಾಲಕ್ಕೆ ತೆರಳಿ ಭಯೋತ್ಪಾದಕರ ಸಂಚನ್ನು, ಅವಘಡವನ್ನು ತಪ್ಪಿಸಬೇಕು. ಈ ಕಾರ್ಯದಲ್ಲಿ ಅಭಿಮನ್ಯು ಯಶಸ್ವಿಯಾಗುತ್ತಾನೆಯೇ? ಮನುಷ್ಯರಾದ ನಾವು ಈ ರೀತಿ ಭೂತಕಾಲಕ್ಕೆ ಹೋಗಲು ಸಾಧ್ಯವೇ? ಅದು ಪ್ರಕೃತಿಗೆ ವಿರುದ್ಧವಲ್ಲವೇ? ಹುಳುಹಾದಿ ಸುರಂಗ ಅಥವಾ ವರ್ಮ್ ಹೋಲ್ ಅಂದರೇನು? ಈ ಆಯಾಮಗಳೆಂದರೇನು? ಇಂತಹ ವೈಜ್ಞಾನಿಕ ಕುತೂಹಲಭರಿತ ಸಂಗತಿಗಳೇ ಕಥಾವಸ್ತು. ಸರಳ ಸುಂದರ ನಿರೂಪಣೆ, ರೋಚಕತೆ, ನಿಗೂಢತೆ, ಸಾಹಸಗಳಿಂದ ಕೂಡಿರುವ ಕಿರು ಕಾದಂಬರಿಯನ್ನು ಒಂದೇ ಕಂತಿನಲ್ಲಿ ಓದಬಹುದು. ನಾಗೇಶ್ ಕುಮಾರ್ ಸಿ ಎಸ್ ಅವರ ಕಾದಂಬರಿ ಇದು. ಮೂರು ತಿಂಗಳಿನಿಂದ ಈ ಪುಸ್ತಕವನ್ನು ಓದಬೇಕೆನ್ನುವ ಕುತೂಹಲವಿತ್ತು, ಸಾಧ್ಯವಾಗಿರಲಿಲ್ಲ. ಅಚ್ಚುಕಟ್ಟಾದ ಪುಸ್ತಕ ಮುದ್ರಣ. ನೀವು ಒಮ್ಮೆ ಓದಿ. ಧನ್ಯವಾದಗಳು.